ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅದಾದಮೇಲೆ ಯಾರೆಲ್ಲ ಕಮೆಂಟ್ ಮಾಡ್ತಿದ್ದೀರಾ, ಒಳ್ಳೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಿದ್ದೀರಾ, ಲೈಕ್ನ ಕೊಡ್ತಿದ್ದೀರಾ, ಎಲ್ಲರಿಗೂ ತುಂಬಾ thanks, ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವತ್ತು ನಾನು ಸ್ಯಾರಿ ಬಿಸ್ನೆಸ್ಗಳಲ್ಲಿ, ಬಟ್ಟೆ ಬಿಸ್ನೆಸ್ಗಳಲ್ಲಿ ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ತಪ್ಪು ಅಂತ ಹೇಳಿದ್ರೆ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಮಧ್ಯದಲ್ಲಿ ಏನೂ ಕೂಡ ಅರ್ಥ ಆಗಲ್ಲ, ಓಕೆನಾ? ಫಸ್ಟು ನಾವು ಬಟ್ಟೆಗಳ ಬಿಸ್ನೆಸ್ ಅಂದರೆ ಸ್ಯಾರಿಗಳು ಇಲ್ಲ ಡ್ರೆಸ್ಗಳು business start ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅದನ್ನು ಫಸ್ಟು ತಿಳ್ಕೊಳ್ಳಿ, ಹೇಗೆ ಮಾಡಬೇಕು ಅಂತ ಫಸ್ಟು ತಿಳ್ಕೊಳ್ಳಿ. ಎಲ್ಲಿ ಮಾಡ್ತಾಯಿದ್ದೀರಾ, ಇಲ್ಲ ಅಂಗಡಿ ಇಡ್ತಾಯಿದ್ದೀರಾ, ಇಲ್ಲ ಹೊರಗಡೆ ಎಲ್ಲಾದರೂ ಮಾಡ್ತಾಯಿದ್ದೀರಾ, ಅದಲ್ಲದೆ ಆನ್ಲೈನ್ ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ದೀರಾ ಅಂತ ನೀವು ತಿಳ್ಕೊಳ್ಳಿ. ಅದು ತಿಳ್ಕೊಂಡು ಅದಾದಮೇಲೆ ನಡೆಯುತ್ತಾ ಅಂದ್ಕೊಂಡು ತಿಳ್ಕೊಳ್ಳಿ. ಅದಾದಮೇಲೆ ತೊಗೊಂಡು ಬನ್ನಿ, ಸರಿನಾ? ಸುಮ್ಮನೆ ಸುಮ್ಮನೆ ನಾವು ತೊಗೊಂಡು ಬಂದುಬಿಟ್ರೆ ತುಂಬಾ ವೇಸ್ಟ್ ಆಗುತ್ತೆ, ಲಾಸ್ ಆಗುತ್ತೆ. ಅದಕ್ಕೆ ಅದ್ರ ಬಗ್ಗೆ ತಿಳ್ಕೊಂಡು ತೊಗೊಂಡು ಬರಬೇಕಾಗುತ್ತೆ. ಅದಾದಮೇಲೆ ಇನ್ನೊಂದು ಎರಡನೇದು ಬಂದು, ಅದು ತೊಗೊಂಡು ಬರಬೇಕಾದ್ರೆ ಆ ಏರಿಯಾ ನೀವು ಏನು ಪರ್ಟಿಕಲ್ ನೀವು ಎಲ್ಲಿದ್ದೀರಾ ಅಲ್ಲಿ ಯಾವ ಥರ ಬಟ್ಟೆಗಳು ಸೇಲಾಗುತ್ತೆ, ಜಾಸ್ತಿ ಸ್ಯಾರಿಗಳು ಸೇಲಾಗುತ್ತಾ, ಇಲ್ಲ ಕುರ್ತೀಸ್ಗಳು ಸೇಲಾಗುತ್ತಾ, ಇಲ್ಲ umbrella type 3 piece set, 2 piece set, cotton, ಆ ಥರ ವೆರೈಟಿ ವೆರೈಟಿ ಡ್ರೆಸ್ಗಳಿರುತ್ತಲ್ಲ, ಅಂಥದ್ರಲ್ಲಿ ಯಾವ ಥರ ಸೆಟ್ ಆಗುತ್ತೆ, ಯಾವ ಥರ ತೊಗೊಂಡು ಬರ್ಬೋದು ಅನ್ನೋದನ್ನ ನೀವು ಗೆಸ್ ಮಾಡ್ಕೊಳ್ಳಿ. ಗೆಸ್ ಮಾಡಿಕೊಂಡು ನೀವು ಆ ಥರದಲ್ಲಿ ತೊಗೊಂಡು ಬನ್ನಿ. ನಿಮಗೆ ಅಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಸ್ವಲ್ಪ ಜನಕ್ಕೆ ಕೇಳಿ, ನಾನು ಈ ಥರ ಅಕ್ಕಪಕ್ಕ ಯಾರಾದರೂ ಇರ್ತಾರಲ್ವ ಅವ್ರಿಗೆ ನಿಮ್ಮ ಒಪಿನಿಯನ್ ಕೇಳಿ, ನಿಮಗೆ ಯಾವ ಥರ ನಾನು ಈ ಥರ ಬಟ್ಟೆ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದರಲ್ಲಿ ನಿಮಗೆ ಯಾವ ಥರ ಎಲ್ಲ ಡ್ರೆಸ್ ಬೇಕು, ಯಾವ ಥರ ಡ್ರೆಸ್ದು ಇದ್ದರೆ ಚೆನ್ನಾಗಿರುತ್ತೆ ಅಂತ ಒಂದು ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಏನಿದೆ ಅವ್ರ ಹತ್ರ, ಇಲ್ಲ ಅಕ್ಕಪಕ್ಕ ಯಾರಿದ್ದಾರೆ ಅವ್ರ ಹತ್ರನ ಕೇಳಿಕೊಂಡ್ರೆ ಸ್ವಲ್ಪ ನಿಮಗೆ ನಾಲೆಜ್ ಸಿಗುತ್ತೆ, ಯಾವ ಥರ ತರಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ನಾಲೆಜ್ ಸಿಗುತ್ತೆ. ಅದು ಆಯಿತಾ? ಅದು ತಿಳ್ಕೊಂಡ್ರೆ, ಅದು ತಿಳ್ಕೊಂಡ ಮೇಲೆ ಸ್ವಲ್ಪ ಗೊತ್ತಾಗುತ್ತೆ ನಿಮಗೆ ಯಾರೇ ಟೇಸ್ಟು ಹೇಗಿರುತ್ತೆ ಅನ್ನೋದು ಸ್ವಲ್ಪ ಅರ್ಥ ಆಗುತ್ತೆ. ಅದಾದಮೇಲೆ ಆ ಥರನೇ ಸ್ವಲ್ಪ ಸ್ವಲ್ಪ ತೊಗೊಂಡು ಬನ್ನಿ. ಅದಾದಮೇಲೆ ಇನ್ನೊಂದು ಬಂದು, ಇನ್ನೊಂದು ನೀವು ತರಬೇಕಾದ್ರೆ, ಸರಿನಾ, ಇನ್ನೊಂದು ತರಬೇಕಾದ್ರೆ ಸ್ವಲ್ಪ ಮಟ್ಟದಲ್ಲಿ ತೊಗೊಂಡು ಬನ್ನಿ. ಇವಾಗ ನೀವು ಒಟ್ಟಿಗೆ business start ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಒಟ್ಟಿಗೆ ಎಲ್ಲನೂ ತರಕ್ಕೆ ಹೋಗಬೇಡಿ. ನಾನು ಮಾಡಿದ ಮೊದಲನೇ ತಪ್ಪು ಅದೇನೇ. ನಾನೇನು ಮಾಡಿಬಿಟ್ಟೆ, ನಾನು ಒಟ್ಟಿಗೆ ಒಂದಿಷ್ಟು ದುಡ್ಡು ಇದೆ ಅಂದ್ಬಿಟ್ಟು ಇವಾಗ ಒಟ್ಟಿಗೆ ತೊಗೊಂಡು ಬಂದ್ಬಿಡೋದ, ಮತ್ತೆ ಮತ್ತೆ ಯಾರು ಬರ್ತಾರೆ, ತುಂಬ ದೂರ ಇದೆಯಲ್ಲ, ಅದೇ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಯಾರು ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಏನು ಮಾಡಿದೆ, ಒಟ್ಟಿಗೆ ಒಂದು 60,000ದಿಂದ 65,000ವರೆಗೂ ಒಟ್ಟಿಗೆ ತಂದುಬಿಟ್ಟೆ ನಾನು. ಅದಲ್ಲದೆ ಏನು ಅಂಗಡಿಯವರು ನಮ್ಮನ್ನ ಹೇಗೆ ಮೋಸ ಮಾಡ್ತಾರೆ ಗೊತ್ತಾ, ಯಾವ ಥರ ಇದು ಮಾಡ್ತಾರೆ ಗೊತ್ತಾ, ಅವರು ಎಲ್ಲ ಥರ ತೋರಿಸ್ತಾರೆ. ಅವ್ರ ಮಾತಲ್ಲೇ ಮರಳು ಮಾಡಿಬಿಡ್ತಾರೆ ನಮ್ಮನ್ನು. ಹಾಂ, ಇದು ತೊಗೊಳ್ಳಿ, ಇದು ತೊಗೊಳ್ಳಿ, ಇದು ನಡೆಯುತ್ತೆ, ಇದು ಚೆನ್ನಾಗಿದೆ, ಹಾಗಿದೆ, ಹೀಗಿದೆ ಅಂತೆಲ್ಲ ತೋರಿಸ್ತಾನೆ ಇರ್ತಾರೆ. ಆ ಟೈಮಲ್ಲಿ ನಮಗೆ ಫಸ್ಟ್ ಟೈಮ್ ಅಲ್ವಾ, ನಮಗೆ ಎಲ್ಲ ಟೈಮಲ್ಲಿ ಹೋದರೆ ನಮಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ, ಅದ್ರ ಬಗ್ಗೆ ತಿಳಿದಿರ್ತೀವಿ ಅಲ್ವಾ. ನಾವು ಫಸ್ಟ್ ಟೈಮ್ ಹೋಗಿರ್ಬೇಕಾದ್ರೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಅವ್ರು ಹೇಳ್ತಾ ಇರೋದು ನಿಜ ಇರ್ಬೋದೇನೋ, ನಮ್ಮಂಥವ್ರು ನಂಬ್ತೀವಿ. ಯಾಕೆಂದರೆ ಯಾರು ಏನು ಹೇಳಿದ್ರು ನಿಜ ಅಂತಲೇ ನಂಬ್ತೀವಿ. ಹಾಗಾಗಿ ಅವ್ರು ಹೇಳಿದ್ದೆಲ್ಲ ನಿಜ ಅಂತ ನಾನು ನನ್ನ ಹಸ್ಬೆಂಡ್ ನಂಬಿಟ್ಟು, ಓಕೆ ಅವರು ಇದು ತೊಗೊಳ್ಳಿ ಅದು ತೊಗೊಳ್ಳಿ ಅಂತೆಲ್ಲ ನನಗೆ ಹೇಳ್ತಾಯಿದ್ರು. ಆವಾಗ ಸರಿ ಆಯಿತು ಆಯಿತು ಅಂತ ನಾವು ಅವ್ರು ತೋರಿಸೋದ್ರಲ್ಲಿ 1 2 4 5 ಕಲರ್ಸ್ನ ತೆಗೆದು ತೆಗೆದು ಪಕ್ಕಕ್ಕೆ ಇಟ್ಕೊಂಡಾದಮೇಲೆ ಫಸ್ಟ್ ಒಂದು ಲೋ ರೇಂಜಿಂದ ತೋರಿಸ್ಕೊಂಡು ಹೋಗ್ತಾರೆ, ಲೋ ರೇಂಜಿಂದ ತೋರಿಸ್ಕೊಂಡು ಹೋಗ್ತಾರೆ. ನಾನು ಅಂದ್ಕೊಂಡೆ ಎಲ್ಲದರಲ್ಲೂ ಒಂದೊಂದು ತೊಗೋಬೇಕೇನೋ ಅಂದ್ಕೊಂಡು ಆ ಥರ ಅಂದ್ಕೊಬಿಟ್ಟೆ. ಖಂಡಿತವಾಗ್ಲೂ ಇಲ್ಲ. ಹೋಲ್ಸೇಲ್ ಅಂಗಡಿಗೆ ಹೋದರೆ ನಿಮಗೆ ಇಷ್ಟ ಯಾವ್ದು ಬರುತ್ತೆ ಅದನ್ನು ಮಾತ್ರ ತೊಗೋಬೋದು. ಎಲ್ಲ ಅವ್ರು ತೋರಿಸಿದ್ದೆಲ್ಲ ತೊಗೋಬೇಕು ಅಂತ ಏನೂ ಕೂಡ ಇಲ್ಲ. ನಿಮಗೆ ಇಷ್ಟ ಯಾವ್ದು ಬರುತ್ತೆ ಅದನ್ನು ತೊಗೋಬೋದು. ನಾನು ಗೊತ್ತಾಗಿಲ್ಲ, ಅವ್ರು ತೋರಿಸಿದ್ರಲ್ಲೆಲ್ಲ 1 2 ಆ ಥರ, ಅಂದರೆ ಏನು ಹೇಳೋದು, ಒಂದು ಪ್ಯಾಕ್ ಅಂತ ಇರುತ್ತೆ. ಆ ಪ್ಯಾಕ್ಗಳಲ್ಲಿ 1-2 ಪ್ಯಾಕು, 3 ಪ್ಯಾಕು, 4 ಪ್ಯಾಕು ಆ ಥರ ತೊಗೋಬಿಟ್ಟೆ. ತೆಗೆದು ಒಂದು ಸೈಡಿಗೆ ಇಟ್ಟಿದೆ. ನನ್ನ ಹಸ್ಬೆಂಡು ಸರಿ ಆಯಿತು ತೊಗೋ, ಒಂದು ಸ್ವಲ್ಪ ಜನ ಕಡಿಮೆದು ಕೇಳ್ತಾರೆ, ಜಾಸ್ತಿದು ಕೇಳ್ತಾರೆ, ಅವ್ರಿಗೆ ಎಷ್ಟು ಯಾವುದು ಇಷ್ಟ ಆಗುತ್ತೆ ಅವ್ರು ತೊಗೋತಾರೆ, ನೀನು ತೊಗೋ ಅಂತ ಹೇಳಿದ್ರು. ಅವರು ಕೂಡ ಅಂಗಡಿಯವರು ಅಷ್ಟು ಚೆನ್ನಾಗಿ ಮಾತಾಡಿ ಸ್ವಲ್ಪ ಮೋಸ ಮಾಡಿದ್ರಲ್ಲ ನಮಗೆ, ಹಾಗಾಗಿ ನಾವು ಕೂಡ ಮೋಸ ಹೋದೋ. ತೊಗೊಂಡು ಬಂದಾದಮೇಲೆ ಆಮೇಲೆ ಗೊತ್ತಾಯಿತು ನಮಗೆ ಸಿಂಗಲ್ ಕುರ್ತೀಸ್ ನನ್ನ ಹತ್ರ, ಬೇರೆಯವ್ರ ಹತ್ರ ಗೊತ್ತಿಲ್ಲ, ನನ್ನ ಹತ್ರ ಸಿಂಗಲ್ ಕುರ್ತೀಸು ಅಷ್ಟಾಗಿ ಹೋಗ್ತಾ ಇಲ್ಲ. ಸಿಂಗಲ್ ಟಾಪ್ಸು ಸಿಂಗಲ್ ಕುರ್ತೀಸ್ ಏನಿದೆ ಅಷ್ಟಾಗಿ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಸ್ಟಾಪ್ ಮಾಡಿದೆ. ಏನು ಮಾಡಬೇಕು, ಒಂದು ಕೂಡ ಹೋಗ್ತಾ ಇಲ್ವಲ್ಲ ಅಂತ. ಇಲ್ಲೊಂದು ಸ್ವಲ್ಪ ಅಕ್ಕಪಕ್ಕ ಜನ ಇದ್ದರು, ಅವರು ಒಂದು ಪೀಸು ಎರಡೆರಡು ಪೀಸು ಆ ಥರ ತೊಗೊಂಡ್ರು. ಅದಲ್ಲದೆ ಉಳ್ಕೋತು. ಅವ್ರು ಏನು ಹೇಳಿದರು ನನಗೆ ಅಂಗಡಿಯವರು, ಆಯಿತು ಇದರಲ್ಲಿ ಏನಾದರೂ ಮಿಕ್ಕಿದ್ರೆ ನನಗೆ ತೊಗೊಂಡು ಬನ್ನಿ, ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ ನಾನು ನಿಮಗೆ. ಇದರಲ್ಲಿ ಹೋಗಿಲ್ಲ ಅಂದರೆ ಪರವಾಗಿಲ್ಲ, ಟೆನ್ಷನ್ ಏನು ಮಾಡ್ಕೋಬೇಡಿ, ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ ನಾನು ನಿಮಗೆ ಅಂತ ಹೇಳಿದರು. ಅದಲ್ಲದೆ ನಾವು ಅವ್ರಿಗೆ ಫಸ್ಟ್ ಆಫ್ ಆಲ್ ಹೇಳಿದ್ದು, ನಾವು ಫಸ್ಟ್ ಟೈಮ್ business ಮಾಡ್ತಾಯಿದ್ದೀವಿ, ಇದ್ರ ಬಗ್ಗೆ ನಮಗೆ ಅಷ್ಟು ಐಡಿಯಾ ಇಲ್ಲ, ಓಕೆನಾ, ನೀವು ಸ್ವಲ್ಪ ನನಗೆ ಹೇಳ್ಕೊಡಿ ಯಾವುದು ಹೋಗುತ್ತೆ ಯಾವುದು ಹೋಗಲ್ಲ ಅನ್ನೋದು ನನಗೆ ಸ್ವಲ್ಪ ಐಡಿಯಾ ಮಾಡಿ ಆ ಥರ ನನಗೆ ಕೊಡಿ ನನಗೆ ಅಂತ ಹೇಳೋದಕ್ಕೆ, ಹ್ಞೂ ಮೇಡಮ್ ಸರಿ ಆಯಿತು ನಾನು ಕೊಡ್ತೀವಿ ಅಂದ್ಕೊಂಡೆಲ್ಲ ಅವರೇ ಎಲ್ಲ ಡಿಸೈಡ್ ಮಾಡಿದ್ದು. ನಾವು ಜಸ್ಟು ಎಷ್ಟು ಕೇಳಿದ್ದು ಅಂದರೆ 25ರಿಂದ 30 ಸಾವಿರ ಒಳಗೆ ನಮಗೆ ಸಾಕು ಅಂತ ಹೇಳಿದ್ದು. ಆದರೂ ಕೂಡ 60-65 ಸಾವಿರ 1 to double bill ಹಾಕಿದ್ರು. ಹಾಕಿದ್ರೆ ಸರಿ ಆಯಿತು, ಬಿಲ್ ಹಾಕಿದ್ದಾರೆ ಏನು ಮಾಡೋಕ್ಕಾಗುತ್ತೆ, ತಂದರೂ ಏನು ಇದಾಗಲ್ಲ ಅಲ್ವಾ, ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಲ್ವಾ, ಸರಿ ಸೇಲ್ ಆಗ್ಬೋದೇನೋ ಅಂದ್ಕೊಂಡು ನಾನು ಕೂಡ ತೊಗೊಂಡು ಬಂದುಬಿಟ್ಟು ಅವತ್ತಿನ ದಿನ ಏನಾಯಿತು, ತೊಗೊಂಡು ಬಂದ ಮೇಲೆ ಗೊತ್ತಾಯಿತು. ಅದನ್ನೆಲ್ಲ ನಾನು ಮಾಮೂಲಿ ಆನ್ಲೈನಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ ನಾನು. ಹೊರಗಡೆ ಎಲ್ಲೂ ಕಳಿಸಲ್ವಲ್ಲ, ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡೋದ, ನನಗೂ ಕೂಡ ಬೇಜಾರು, ಏನಾದರೂ ಮಾಡ್ತಾಯಿರಬೇಕು ಸುಮ್ಮನೆ. ಇಲ್ಲಾಂದರೆ ಮನೇಲಿ ಏನು ಕೆಲಸ ಇರಲ್ಲ. ಬೆಳಗ್ಗೆ ಎದ್ದೇಳಿ ಮನೆ ಕೆಲಸ ಮಾಡಿ ಅಷ್ಟೇ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಸಂಜೆವರೆಗೂ ಸುಮ್ಮನೆ ಇರಿ. ನನಗೇನೋ ಒಂಥರ ಮನೇಲಿ ಕೂತು ಕೂತು ಒಂಥರ ಟೆನ್ಷನು, ಒಂಥರ ಏನೋ ನೆನಪುಗಳು ಆ ಥರ ಇರುತ್ತಲ್ವ. ಅದಕ್ಕೋಸ್ಕರ ನನಗೆ ಕೆಲಸ ಮಾಡ್ತಾಯಿರಬೇಕು, ಏನೋ ಒಂಥರ ಖುಷಿ, ಏನಾದರೂ ಕೆಲಸ ಮಾಡ್ತಾಯಿರಬೇಕು. ಇಲ್ಲ ಯೂಟ್ಯೂಬ್ ಮಾಡ್ತಾಯಿದ್ದೆ, ಹೌದು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಬಟ್ ಅದ್ರ ಜೊತೆಗೂ ಇದನ್ನು ಮಾಡೋದಂತ ಸ್ಟಾರ್ಟ್ ಮಾಡಿದೆ. ನೋಡಿದ್ನಲ್ಲ ತುಂಬ ಜನನ, ಸರಿ ಆಯಿತು ಓಕೆ ಇದನ್ನು ಮಾಡೋದು ಅಂದದಕ್ಕೆ ಹ್ಞೂ ಅಂತ ಹೇಳಿದ್ರು. ತೊಗೊಂಡು ಬಂದೆ, ಮಾಡಿದೆ. ಅದಾದಮೇಲೆ ಗೊತ್ತಾಯಿತು ನಮಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನು ಮಾತ್ರ ತೊಗೊಂಡು ಬರಬೇಕು. ಅವ್ರ ಅಂಗಡಿಯವರು 100 ಹೇಳ್ತಾರೆ, ಆದರೆ ಅವ್ರ ಮಾತು ನಾವು ಕೇಳೋಕ್ಕೆ ಹೋಗ್ಬಾರ್ದು. ನಮಗೇನು ಇಷ್ಟ ಬರುತ್ತೆ ಅದನ್ನು ತೊಗೊಂಡು ಬರಬೇಕು. ಸರಿ ಆಯಿತು, ತೊಗೊಂಡು ಬಂದಮೇಲೆ ಏನು ಕತೆ, ಏನು ಹೇಗೆ ಅಂದ್ಕೊಂಡು ತೊಗೊಂಡು ಬಂದ ಮೇಲೆ ಇನ್ನೂ ಭಯ ಆಯಿತು ನನಗೆ. ಲೈವ್ ಫಸ್ಟ್ ದಿನ ಮಾಡಿದೆ, ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಬ್ಯಾಡ್ ಕಮೆಂಟ್ಸ್ಗೆ ನನಗೇನು ಬೇಜಾರಾಗೋಯಿತು. ನಮ್ಮ ಮನೆಯಲ್ಲೂ ಸ್ವಲ್ಪ ಬೇಜಾರು ಮಾಡಿಕೊಂಡ್ರು. ಹಾಗಾಗಿ ನಿಲ್ಲಿಸೇ ಬಿಡೋದ, ಸ್ಟಾಪೇ ಮಾಡಿಬಿಡೋದ, ಲಾಸ್ ಆದರೆ ಆಗಲಿ ಪರವಾಗಿಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಿದೆ. ಅದಾದಮೇಲೆ ಎಲ್ಲರೂ ನೀವು ನನಗೆ ಧೈರ್ಯ ತುಂಬಿದ್ರಿ, ಮಾಡಿ ಪರವಾಗಿಲ್ಲ ಮಾಡಿ, ಒಳ್ಳೆಯದಾಗುತ್ತೆ ಮುಂದೊಂದು ದಿನ ಅಂತೆಲ್ಲ ಕಮೆಂಟ್ ಮಾಡಿದ್ದು ನೋಡಿ ನನಗೆ ತುಂಬ ಧೈರ್ಯ ಬಂತು. ಓಕೆ ಸರಿ ಆಯಿತು ಮಾಡೋದು ಅಂದ್ಕೊಂಡು ಮಾಡಿದೆ. ಒಂದು ಪರವಾಗಿಲ್ಲ ಸರಿನಾ. ನನ್ನ ಸಬ್ಸ್ಕ್ರೈಬರು ಮತ್ತು ನನ್ನ ಜೊತೆ ಇವಾಗ ಏನು ಹೇಳೋದು, ಕಸ್ಟಮರ್, ಹಳೆ ಕಸ್ಟಮರು ತೊಗೊಂಡಿರೋರು ಮತ್ತೆ ತೊಗೋತಾ ಇದ್ದಾರಲ್ಲ, ಅವರು ನನಗೆ ಕೈ ಹಿಡಿದ್ರು, ಅವರು ನನಗೆ ಸಾಥ್ ಕೊಟ್ಟರು. ಸರಿ ಆಯಿತು, ಒಂದು ಸತಿ ತೊಗೊಂಡ್ಮೇಲೆ ನೆಕ್ಸ್ಟ್ ಇನ್ನೊಂದು ಸತಿ ತೊಗೋತಾಯಿದ್ರು, ಚೆನ್ನಾಗಿದೆ ಕ್ವಾಲಿಟಿ ಚೆನ್ನಾಗಿದೆ ಅಂತ. ಅದಲ್ಲದೆ ಬೇರೆಯವ್ರಿಗೂ ಕೂಡ ಹೇಳ್ತಾಯಿದ್ರು, ಈ ಥರ ಕ್ವಾಲಿಟಿ ಚೆನ್ನಾಗಿದೆ ನೀವು ಬೇರೆ ತೊಗೊಳ್ಳಿ ಅಂತ ಎಲ್ಲ ಹೇಳ್ತಿ ಅವ್ರ ಕೈಲೂ ಕೊಡ್ಸ್ಕೊತಾಯಿದ್ರು. ಸ್ವಲ್ಪ 2 ದಿನಕ್ಕೆ 3 ದಿನಕ್ಕೆ ಆ ಥರ ಸೇಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. 1, 2, 3 ಆ ಥರ ಪೀಸ್ಗಳು ಸೇಲ್ ಆಗ್ತಾಯಿದೆ. ಹೆಂಗೋ ಪರವಾಗಿಲ್ಲ ಅನಿಸ್ತು. ಅದಕ್ಕೇ ಹೇಳ್ತಾ ಇರೋದು, ಒಟ್ಟಿಗೆ ನಾನು ಮಾಡಿದ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ, ಒಟ್ಟಿಗೆ ತಂದು ಇಟ್ಕೋಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಜಸ್ಟ್ ನೀವು ಒಂದು 10,000ದಿಂದ ಸ್ಟಾರ್ಟ್ ಮಾಡಿ. 10,000 ನಿಮ್ಮ ಕೈಲಿ 10,000 ಇದ್ದರೆ ಸಾಕು. ಒಂದು 10,000, 15,000, 20,000 ಅಷ್ಟರ ಮೇಲೆ ತಗೊಳ್ಳೋಕೆ ಹೋಗ್ಬೇಡಿ. ನಾನು ಮಾಡಿದ ತಪ್ಪು ನೀವು ಮಾಡೋಕೆ ಹೋಗಬೇಡಿ. ನಾನು ಕೂಡ ಫಸ್ಟ್ ಹಾಗೆ ಮಾಡಬೇಕಾಗಿತ್ತು. ಒಂದು 10,000 15,000 ತೊಗೊಂಡು ಬಂದು ಅದು ಖಾಲಿ ಆದಮೇಲೆ ಮತ್ತೆ ಹೋಗಿ ನಾನು ತೊಗೊಂಡು ಬರಬೇಕಾಗಿತ್ತು. ನಾನು ಅಷ್ಟು ಗೊತ್ತಾಗಿಲ್ಲ, ಅವ್ರು ಹೇಳಿದ ಮಾತಿಗೆ ನಾನು ಮೋಸ ಹೋಗಿ ನಾನು ಒಂದು 60,000ರಿಂದ 65,000 ರೂಪಾಯಿವರೆಗೂ ತೊಗೋಬಿಟ್ಟೆ. ತುಂಬಾ ಜಾಸ್ತಿ ಆಗಿತ್ತು. ಅದಲ್ಲದೆ ಅವ್ರ ಚಾಯ್ಸೇ ಜಾಸ್ತಿ ಇತ್ತು, ಇದು ತೊಗೊಳ್ಳಿ, ಇದು ತೊಗೊಳ್ಳಿ, ಇದು ತೊಗೊಳ್ಳಿ ಅಂತ ನನಗೂ ಸ್ವಲ್ಪ ಕನ್ಫ್ಯೂಸ್ ಆಗಿತ್ತು. ಆದರೆ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದರು ನನಗೆ, ಅದು ಮಾತ್ರ ಹೇಳ್ಬೋದು. ಕ್ವಾಲಿಟಿ ಅಂತೂ ಒಳ್ಳೊಳ್ಳೆ ಕ್ವಾಲಿಟಿ ಕೊಟ್ಟಿದ್ದರು. ನಾನು ಆಲ್ಮೋಸ್ಟ್ ಕೇಳಿದ್ದೆ, ನನಗೆ ಒಳ್ಳೆ ಕ್ವಾಲಿಟಿ ಬೇಕು, ನನ್ನ ಕಸ್ಟಮರ್ ಏನಿದ್ದಾರೆ ರಿಟರ್ನ್ ಕಸ್ಟಮರ್ ಬೇಕು ನನಗೆ ಅಂತ ಹೇಳಿದೆ. ಸರಿ ಆಯಿತು ಅಂತೆಲ್ಲ ತಂದು ಕೊಟ್ಟಿದ್ದಾಯಿತು. ಅದಾದಮೇಲೆ ಅದು ಸಿಂಗಲ್ ಕುರ್ತೀಸ್ ಏನು ಹಾಗಾಗಿ ಅಷ್ಟಾಗಿ ಹೋಗಿಲ್ಲ. ಅದಕ್ಕೇನು ಮಾಡಿದೆ, ತೊಗೊಂಡೋಗಿ ಇವತ್ತು ರಿಟರ್ನ್ ಮಾಡಿ ಮತ್ತೆ 3 ಪೀಸ್ ಆಲಿಯಾ ಕಟ್ ಮತ್ತು ನೈರಾ ಕಟ್ ಏನು ಹೊಸ ಡಿಸೈನ್ಗಳೇನಿದೆ ಅದನ್ನು ತೊಗೊಂಡು ಬಂದೆ. ತೊಗೊಂಡು ಬಂದು ಸೇಲ್ ಮಾಡೋದ ಅಂದ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡೋದ ಅಂದ್ಕೊಂಡು ಇಟ್ಟಿದ್ದೀನಿ. ಚೆನ್ನಾಗಿದೆ, ಪರವಾಗಿಲ್ಲ, ವರ್ತ್ ಅಂತ ಅನ್ಬೋದು. ಇವಾಗ ನಾವು ಶಾಪ್ಗಳಲ್ಲಿ ಹೋಗಿ ಅಂಗಡಿಗಳಲ್ಲಿ ಹೋಗಿ ತೊಗೊಳೋಕ್ಕಿಂತ ವರ್ತ್, ಮನೇಲಿ ಕೂತ್ಕೊಂಡು ಜಾಸ್ತಿ ನಾವು ಮಾರ್ಜಿನ್ ಇಡ್ದೇ ನಿಮಗೆ ಕಡಿಮೆ ಬೆಲೆಯಲ್ಲಿ ಕೊಡೋದ್ರಿಂದ ವರ್ತ್ ಅಂತ ಹೇಳ್ಬೋದು. ಚೆನ್ನಾಗಿದೆ. ಅದಕ್ಕೇ ಹೇಳೋದು, ನಾನು ಮಾಡಿದ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೀವು ಏನು ಮಾಡಿ, ತೊಗೊಂಡು ಬಂದ ಮೇಲೆ ಸುಮ್ಮನೆ ಅವ್ರ ಜೊತೆ ಇವ್ರ ಜೊತೆ ಏನು ಹೇಳ್ದೇ ಸುಮ್ಮನೆ ಆಗಬೇಡಿ. ತಂದ ಮೇಲೆ ಏನು ಮಾಡ್ತೀರಾ ಅಂದರೆ ಒಂದಿಷ್ಟು ಜನಕ್ಕೆ ಪಬ್ಲಿಸಿಟಿ ಮಾಡಿ, ಓಕೆನಾ? ಪಬ್ಲಿಸಿಟಿ ಮಾಡಿ ಒಬ್ರಿಗೆ ಹೇಳಿ ಇನ್ನೊಬ್ರಿಗೆ ಹೇಳಿ, ಅವರು ಇನ್ನೊಬ್ರಿಗೆ ಹೇಳ್ತಾರೆ. ಹಾಗೆ ಹೇಳ್ತಾ ಇದ್ದರೆ ಒಬ್ಬರಲ್ಲ ಒಬ್ಬರು ಬಂದು ತೊಗೋತಾರೆ. ಒಬ್ಬೊಬ್ರು ಇರ್ತಾರಂತೂ ನಾವು ತೊಗೊಂಡಿರೋ ರೇಟ್ಗಿಂತ ಕಡಿಮೆ ಕೇಳ್ತಾರೆ. ನಾವು ಎಷ್ಟು ತೊಗೊಂಡಿರ್ತೀವಿ ಆ ರೇಟಿಗಿಂತ ಕಡಿಮೆ ಕೇಳ್ತಾರೆ. ತುಂಬಾ ಬೇಜಾರಾಗುತ್ತೆ. ಏಕೆಂದರೆ ನಾವು ಫಸ್ಟ್ ಫಸ್ಟ್ ಅಲ್ವಾ ನಾವು business start ಮಾಡಿರೋದು. ನಾವು ಒಂದೇ ಫಿಕ್ಸೆಡ್ ರೇಟ್ ಹೇಳಿ ಫಿಕ್ಸೆಡ್ ರೇಟ್ಗೆ ಸ್ಟಾಕ್ ಮಾಡ್ತೀವಿ ಆನ್ಲೈನಲ್ಲೂ ಅಂದರೆ ಹಾಗೇನೆ ಅಂತ. ಅವ್ರಿಗೂ ಕೂಡ ಹಂಗೆ ಹೇಳಿದ್ರೆ, ಇಲ್ಲ ನನಗೆ ಇಷ್ಟೇ ಬೇಕು, ಅಲ್ಲಿ ತೊಗೊಂಡು ಬಂದೆ ಇಲ್ಲಿ ತೊಗೊಂಬಂದೆ ಮತ್ತೆ ನಾನು ತೊಗೋತೀನಿ, ಅಷ್ಟು ಜನನ ಕರ್ಕೊಬತ್ತೀನಿ, ಹಾಗೆ ಹಿಂಗೆ ಅಂತೆಲ್ಲ ಹೇಳಿ ಏನು ಮಾಡ್ತಾರೆ ಅಂದರೆ ತುಂಬ ಕಡಿಮೆ ಕೇಳ್ತಾರೆ. ಬೇಜಾರಾಗೋಗುತ್ತೆ, ಬೇಜಾರಾಗಿ ನಾವು ಕೊಟ್ಬಿಡ್ಬೇಕು ಅನಿಸ್ಬಿಡುತ್ತೆ. ನಾವು ತೊಗೊಂಡಿರೋ ರೇಟಿಗಿಂತ ಕಡಿಮೆ ಕೇಳ್ತಾರೆ. ಹಂಗೆಲ್ಲ ಕೇಳೋಕ್ಕೆ ಹೋಗಬೇಡಿ. ಯಾವುದೇ ವ್ಯಾಪಾರಿಗಳು ಯಾರೇ business ಮಾಡೋರು ಕೂಡ ಫಸ್ಟ್ ಟೈಮ್ ಅಷ್ಟು ಮಾರ್ಜಿನ್ ಇಟ್ಟು ಮಾಡೋಕ್ಕಾಗಲ್ಲ. ಒಂದು ಹೆಣ್ಮಕ್ಳು ಯಾರೋ ಒಂದು ಶಾಪ್ಗಳಲ್ಲಿ ಮಾಡ್ತಾರೆ, ಹೊರಗಡೆ ಇರೋರೆಲ್ಲ ಕಡಿಮೆ ರೇಟಿದೆಲ್ಲ ಕೊಟ್ಟು ಮಾಡ್ತಾರೆ. ಬಟ್ ನಾನು ಆ ಥರ ಮಾಡ್ತಾಯಿಲ್ಲ ಅಷ್ಟೇ. ಬೇರೆಯವ್ರು ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ, ನಾನು ಆ ಥರ ಮಾಡ್ತಾಯಿಲ್ಲ. ನನಗೆ ಒಂದು 50 ರೂಪಾಯಿ 40 ರೂಪಾಯಿ ಅಷ್ಟು ಸಿಕ್ಕಿದ್ರೆ ಸಾಕು ಅಂತ ಅಷ್ಟರಲ್ಲೇ ನಾನು business start ಮಾಡಿದ್ದೀನಿ. ಯಾಕೆಂದರೆ ನಾನು ಮನೇಲಿ ಕೂತ್ಕೊಂಡು ಅಷ್ಟು ಯಾರು ಕೊಡ್ತಾಯಿದ್ರು ನನಗೆ, ಅಷ್ಟು ಯಾರು ಕೊಡ್ತಾಯಿದ್ರು, ಅದಕ್ಕೋಸ್ಕರ ನಾನು ಸಾಕು ನನಗೆ ಕಸ್ಟಮರ್ಸ್ ಬರಬೇಕು ಅಷ್ಟೇ. ಜಾಸ್ತಿ ಕಸ್ಟಮರ್ಸ್ ಇವಾಗ ತೊಗೊಂಡಿರೋರು ಮತ್ತೆ ನನಗೆ ಬರಬೇಕು, ಅದಕ್ಕೋಸ್ಕರ ನಾನು ಅಷ್ಟು ಕಡಿಮೆ ರೇಟ್ಗೆ ನಾನು ಮಾರ್ಜಿನ್ ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಕೊಡ್ತಾಯಿದ್ದೀನಿ. ಅದಲ್ಲದೆ ಕೊರಿಯರ್ ಚಾರ್ಜ್ ಕೂಡ ಇರುತ್ತೆ ನಮ್ಮದು, ಅದು ಕೂಡ ಜಾಸ್ತಿ. ಯಾಕೆಂದರೆ ಬೇಗ ಹೋಗಲಿ ಅನ್ನೋಕ್ಕೋಸ್ಕರ ನಾನು ಜಾಸ್ತಿ ದುಡ್ಡನ್ನು ಕೊಟ್ಟು ನಾನು ಕಳಿಸ್ತಾ ಇದ್ದೀನಿ. ಈ ಬೇರೆ ಕಡೆ ಅಂತ ಹೇಳಿದ್ರೆ ಒಂದು 40 ರೂಪಾಯಿ 50 ರೂಪಾಯಿಗೆಲ್ಲ 5 ದಿನ 6 ದಿನ ಒಂದು ವಾರ ಹೋಗೋ ಕೊರಿಯರ್ಸ್ಗಳು ಕೂಡ ಇದೆ. ಅದು ತುಂಬಾ ಲೇಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಬೇಗ ಒಂದು 3 ದಿನಲ್ಲಿ ಹೋಗೋ ಕೊರಿಯರ್ಸ್ಗೆ ನಾನು ಒಂದು 70 ರೂಪಾಯಿ ಕೊಟ್ಟು ನಾನು ಬೇಗ ಮಾಡಿಸ್ತಾ ಇದ್ದೀನಿ, ಬೇಗ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ. ಅದರಲ್ಲೂ ಕೂಡ ನನಗೆ ಏನೂ ಸಿಗಲ್ಲ. ಸಿಕ್ಕಿದ್ರೆ ನನಗೆ ಒಂದು 30 ರೂಪಾಯಿ 40 ರೂಪಾಯಿ 50 ರೂಪಾಯಿ ಮ್ಯಾಕ್ಸಿಮಮ್ ಸಿಗೋದೇ ನನಗೆ 50 ರೂಪಾಯಿ, ಇಲ್ಲಾಂದರೆ 20 ರೂಪಾಯಿ. ಒಂದೊಂದು ಡ್ರೆಸ್ಸಲ್ಲೂ 20 ರೂಪಾಯಿ ಸಿಕ್ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ. ಏನು ಮಾಡೋಕ್ಕಾಗುತ್ತೆ, ನಮಗೆ ಕಸ್ಟಮರ್ ಬೇಕಿದೆ, ಇನ್ನು ನೆಕ್ಸ್ಟ್ ತಗೋತಾರೆ ಅನ್ನೋ ಧೈರ್ಯಕ್ಕೋಸ್ಕರ ನಾನು ಇದು ಮಾಡ್ತೀನಿ ಅಷ್ಟೇ. ಕೆಲವೊಬ್ಬರು ಏನು ಮಾಡ್ತಾರೆ, ನಾನು ಆನ್ಲೈನಲ್ಲಿ ಪಾಪ ನಾನು ಕೊರೆ ಇಟ್ಟು ಹೇಳಿರ್ತೀನಲ್ಲ, ಅವರು ನನಗೆ ಎಕ್ಸ್ಟ್ರಾ ದುಡ್ಡು ಕೂಡ ಹಾಕಿದ್ದಾರೆ. Thank you so much. ಒಂದಿಬ್ಬರು extra ದುಡ್ಡನ್ನು ಕೂಡ ಹಾಕಿದ್ದಾರೆ. ಪರವಾಗಿಲ್ಲ ತೊಗೊಳ್ಳಿ ಮೇಡಮ್, ಈ ಕೊರಿಯರ್ ಚಾರ್ಜ್ ಎಲ್ಲ ಇರುತ್ತಲ್ಲ, ಪರವಾಗಿಲ್ಲ ತೊಗೊಳ್ಳಿ ಅಂತೆಲ್ಲ ಎಕ್ಸ್ಟ್ರಾ ಒಂದು ಸ್ವಲ್ಪ ದುಡ್ಡನ್ನು ಕೂಡ ಹಾಕಿದ್ದಾರೆ. ತುಂಬ ಖುಷಿ ಆಗುತ್ತೆ ಅಂಥವ್ರು ಸಪೋರ್ಟ್, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾರಲ್ಲ, ತುಂಬಾ ಖುಷಿಯಾಗುತ್ತೆ. ಇಷ್ಟು ನಾನು ಮಾಡಿದ ತಪ್ಪು, ಓಕೆನಾ? ಇಷ್ಟು ನಾನು ಮಾಡಿದ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಫಸ್ಟು ನೀವು business start ಮಾಡ್ತೀರಾ ಅಂದರೆ ಸ್ವಲ್ಪ ಹಣ ತೊಗೊಂಡೋಗಿ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಏನು ನಿಮಗೆ ಅಲ್ಲಿ ವ್ಯಾಪಾರ ಆಗುತ್ತೆ ಅದನ್ನು ಮಾತ್ರ ತೊಗೊಳ್ಳಿ, ನಿಮ್ಗೆ ಇಷ್ಟ ಬಂದಿದ್ದು ಮಾತ್ರ ತೊಗೊಳ್ಳಿ. ಅಂಗಡಿಲಿ ಹೇಳಿದ್ದು ನೀವು ತೊಗೊಳಕ್ಕೆ ಹೋಗಬೇಡಿ. ಅದಲ್ಲದೆ ಒಳ್ಳೆ ಕ್ವಾಲಿಟಿ ತೊಗೊಂಡು ಬನ್ನಿ. ಸುಮ್ಮನೆ ನೀರಲ್ಲಿ ಕಲರ್ ಹೋಗೋದು ಅದು ಇದು ತೊಗೊಂಡು ಬರಬೇಡಿ, ಆ ಥರ ತೊಗೊಂಡು ಬರಬೇಡಿ. ಅಷ್ಟು ಹೇಳಬೇಕು ಅನಿಸಿತು, ನಾನು ನಿಮಗೆ ಹೇಳಿದ್ದೀನಿ. ನಾಳೆ ನಿಮಗೆ ಇನ್ನೊಂದು ದಿನ, ನಾಳೆ ಒಂದಿನ ನಿಮಗೆ ಪ್ರಾಬ್ಲಮ್ ಆಗಬಾರ್ದು ಅಲ್ವಾ? ಇದ್ರ ಬಗ್ಗೆ ಗೊತ್ತಿಲ್ಲದೇ ನಾನು ಮೋಸ ಹೋದಂಗೆ, ನಾನು ಲಾಸ್ ಮಾಡ್ಕೊಂಡಂಗೆ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ನನಗೆ ಲಾಸ್ ಆಗಿದ್ರೂ ಪರವಾಗಿಲ್ಲ, ನಂಗೆ ಮೋಸ ಆಗಿದ್ರೂ ಪರವಾಗಿಲ್ಲ, ನೀವು ನನ್ನಿಂದ ಇಷ್ಟು ತಿಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾರಾದರೂ ಇವಾಗ business start ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಥರ ಮಾಡ್ಕೊಂಡೋಗಿ ಕರೆಕ್ಟಾಗಿ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡೋಗಿ, ಒಂದಿಷ್ಟು ಒಂದು 10,000 15,000 ಆ ಥರದ್ರಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟು ತೊಗೊಂಡು ಬನ್ನಿ, ಪರವಾಗಿಲ್ಲ, ಅಷ್ಟರಲ್ಲೇ ಮಾಡ್ಕೊಂಡು ಹೋಗ್ಬೋದು. ಅಷ್ಟರಲ್ಲೂ ಕೂಡ ಬಟ್ಟೆಗಳು ಸಿಗುತ್ತೆ. ಒಂದು ಸ್ವಲ್ಪ ತೊಗೊಳ್ಳಿ. ಇವಾಗ ನಾವು ಒಂದು 5 ಬ್ಯಾಗು 10 ಬ್ಯಾಗು ಆ ಥರ ಪ್ಯಾಕಿಂಗ್ ತೊಗೊಳೋಕ್ಕಿಂತ ಒಂದು 3 ಬ್ಯಾಗ್ 4 ಬ್ಯಾಗ್ ತೊಗೊಂಡು ಬನ್ನಿ, 4-5 ಥರ. ಅದಲ್ಲದೆ ಡಿಸೈನು ಬೇರೆ ಬೇರೆ ತೊಗೊಂಡು ಬನ್ನಿ, ಓಕೆನಾ? ಡಿಸೈನ್ ಬಂದು ಬೇರೆ ಬೇರೆ ತೊಗೊಂಡು ಬನ್ನಿ, ಒಂದೇ ರೀತಿ ಡಿಸೈನ್ನ ತೊಗೊಂಡು ಬರಬೇಡಿ, ಬೇರೆ ಬೇರೆ ಡಿಸೈನ್ನ ತೊಗೊಂಡು ಬನ್ನಿ. ಒಬ್ಬರಿಗೆ ಒಂದು ಡಿಸೈನ್ ಇಷ್ಟ ಆದರೆ ಇನ್ನೊಬ್ರಿಗೆ ಇನ್ನೊಂದು ಥರ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ಥರ ನಿಮಗೆ ಬೇಕು ಅಂದರೆ. ನಾನು ನಿಮಗೇನಾದರೂ ಕ್ವಶನ್ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ, ಓಕೆನಾ? ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್.